ಮನೆ ಮಾತಾಡ್ತಾರೆ.
ಸ್ವಲ್ಪ ಮಾತಾಡು. பேசுறீங்களா? ஆ.
ಹಾಂ,
ಏನು ಹೇಳಬೇಕು?
ஏன் பேசுங்க, எதுக்கு வந்தீங்க? ஓட் போடுறதுக்கோசரம் வந்தீங்களா?
ಓಟ್ ಆಯ್ತಾ?
ஆ.
ಅದು
ಓಕೆ, ನೀವು ಈ ಪರಿಸ್ಥಿತಿನಲ್ಲೂ ಕೂಡ ವೋಟ್ ಮಾಡೋದಕ್ಕೆ ಬಂದಿದ್ರಲ್ಲ, ಸೊ ನಿಮಗೆ ಖುಷಿ ಆಗುತ್ತೆ ನಮಗೆ.
ಜೋರಾಗಿ ಮಾತಾಡಿ, ಜೋರಾಗಿ ಮಾತಾಡಿ.
ಹೇಳಿ, ನೀವು ಹೇಳಿ.
இந்த சுச்சுவேஷன்லேயே வந்திருக்கீங்களேன்னு கேட்குறாங்க. கன்னடத்தில் பேசுங்க.
ಓಟು ಹಾಕ್ಬೇಕಂತ ಹುಮ್ಮಸ್ಸಿದೆ. ನನ್ನ ಓಟು ವೇಸ್ಟ್ ಆಗಬಾರ್ದು, ಯಾವ ರೀತಿಯಲ್ಲೂ ವೇಸ್ಟ್ ಆಗಬಾರ್ದು, ಓಟು ಹಾಕಲೇಬೇಕು ಅಂತ ಆ ಹುಮ್ಮಸ್ಸಲ್ಲಿ ಬಂದೆ.
ಹಾಂ, ಎಸ್, ಓಕೆ. ಯಾವುದೇ ಕಾರಣಕ್ಕೂ ನಿಮ್ಮ ಓಟು ವೇಸ್ಟ್ ಆಗಬಾರ್ದು ಅಂತ ನೀವು ದೇಶಕ್ಕೋಸ್ಕರ ನೀವು ಬಂದಿದ್ದೀರಾ.
ಹೌದು, ಬಂದಿದೆ.
ಎಸ್, ತುಂಬ ಖುಷಿ ಆಗುತ್ತೆ ನಿಮ್ಮ ನೋಡಿದಾಗ. ಇಂಥ ಒಂದು ದೊಡ್ಡ ಜವಾಬ್ದಾರಿ ಇದೆ. ಬಟ್ ಇದು ಏನಾಗಿದೆ ಸಮಸ್ಯೆ ಇದು?
ಅವ್ರು ಕ್ಯಾನ್ಸರ್,
ಹೌದಾ? ಓಕೆ, 4 ತಿಂಗಳಿಂದ,
ಪ್ರೋಸ್ಟೇಟ್ ಕ್ಯಾನ್ಸರ್. ಇಲ್ಲ, ಅವ್ರು 3-4 ಇಯರ್ಸ್ ಆಯಿತು.
3 ಇಯರ್ಸಿಂದನಾ?
ಸ್ವಲ್ಪ ಇವಾಗ ಸ್ವಲ್ಪ ಮೈಸೂರೇನೆ.
ಓಕೆ, ಯಾವ ಊರು? ಇದೇ ಅವರಾ? ಕೈ ತೋರಿಸಿ ಈ ಥರ. ಹಾಂ, ಓಕೆ. ಸೊ ಇದು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಇವತ್ತು ಮೈಸೂರಿನಲ್ಲಿ ನಾವಿದ್ದೀವಿ. ಬೆಳಗ್ಗಿನ ಕೂಡ ವೋಟರ್ಸು ತಮ್ಮ ಹಕ್ಕನ್ನು ಚಲಾವಣೆ ಮಾಡಿ ಹೋಗ್ತಾ ಇದ್ದಾರೆ. ಸೊ thank you, ಧನ್ಯವಾದಗಳು. ಸೊ ನೋಡಿ, ಇವರು ಸುಮಾರು 3.5-4 ವರ್ಷದಿಂದ ಬೆಡ್ ರಿಡನ್ ಆಗಿದ್ದಾರೆ. ಆದರೆ ಅವರು ಕೊನೆಗಳಿಗೆನಲ್ಲೂ ಕೂಡ ಹೇಳಿದಿಷ್ಟೇ, ದೇಶಕ್ಕೋಸ್ಕರ ನಾನು ಓಟ್ ಹಾಕ್ತೀನಿ, ನನ್ನ ಓಟ್ ಯಾವುದು ಕೂಡ ನನಗೆ ಹಾಳಾಗಬಾರ್ದು, ನನ್ನ ಓಟ್ ಮಿಸ್ ಆಗಬಾರ್ದು ಅಂತ 3.5-4 ವರ್ಷದಿಂದನೂ ಕೂಡ ಅವರು ಹಾಸಿಗೆನಲ್ಲೇ ಇದ್ದಾರೆ. ಹಾಸಿಗೆ ಹಿಡಿದಂಥ ವಯಸ್ಸಾದ ಒಬ್ಬ ಅಜ್ಜ ಇವತ್ತು ಓಟ್ ಹಾಕಿ ಹೋಗ್ತಾ ಇದ್ದಾರೆ. ಈ ಖುಷಿಯಾಗುತ್ತೆ ನೋಡಿ, ಅವ್ರು ಹೇಳಿದಿಷ್ಟೇ, ನನ್ನ ಓಟು ವೇಸ್ಟ್ ಆಗಬಾರ್ದು, ನನ್ನ ಓಟು ದೇಶಕ್ಕೋಸ್ಕರ ಹೋಗಬೇಕು, ನನ್ನ ಹಕ್ಕು ದೇಶಕ್ಕೋಸ್ಕರ ಇರಬೇಕು ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ನಾನು ಓಟ್ ಹಾಕ್ತೀನಿ ಅಂತ ಕಾರಲ್ಲಿ ಅವರು ಡ್ರೈವರ್ನ ಕರ್ಕೊಂಡು ಬಂದು ಇಂಥ ಪರಿಸ್ಥಿತಿನಲ್ಲೂ ಕೂಡ ಅವರು 3.5-4 ವರ್ಷದಿಂದ ಬೆಡ್ ರಿಡನ್ ಆಗಿದ್ದಾರೆ, ಹಾಸಿಗೆ ಹಿಡಿದಿದ್ದಾರೆ, ಸ್ವತಃ ಊಟನೂ ಕೂಡ ಮಾಡಲಿಕ್ಕಾಗಲ್ಲ. ಅಂತಹ ವ್ಯಕ್ತಿನೂ ಕೂಡ ಇವತ್ತು ಬಂದು ಓಟ್ ಹಾಕಿ ಹೋಗ್ತಿದ್ದಾರೆ. ಒಂಥರ ಖುಷಿ ಆಗುತ್ತೆ ರೀ. ಇಂಥದ್ರಲ್ಲಿ ಎಷ್ಟೋ ಜನ ಅಯ್ಯೋ ನಮ್ಗೆ ಯಾಕಪ್ಪ ಬೇಕು ಅಂದ್ಬಿಟ್ಟು ಎಲ್ಲೋ ಒಂದು ಕಡೆ ಪಿಕ್ನಿಕ್ಕು ಅಥವಾ ಜಾಲಿ ಮಾಡ್ಕೊಂಡಿರೋ ಒಂದಷ್ಟು ಸನ್ನಿವೇಶಗಳು ಕೂಡ ನಾನು ನೋಡಿದಾಗ ಈ ಛೀ ಅನ್ಸುತ್ತೆ. ಸೊ ಇಂಥ ವ್ಯಕ್ತಿಗಳು ನಿಜಕ್ಕೂ ನಮ್ಮ ದೇಶಕ್ಕೆ ಮಾದರಿ. ಹಾಗೆ ನಮ್ಮ ದೇಶ ಕಟ್ಟೋ ನಿಟ್ಟಿನಲ್ಲೂ ಕೂಡ ಇವರು ಮುಂದೆ ಬರ್ತಾರೆ.
ಇದು wrightnews.